ಸಮಸ್ತ ಇಳಕಲ್ ನೇಕಾರ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಇಳಕಲ್ ನಗರದ ನೇಕಾರ ಸಹಕಾರ ಸಂಘಗಳು ಮತ್ತು ಸಮಸ್ತ ನೇಕಾರ ಬಾಂಧವರಿಂದ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಶ್ರೀಯುತ ಡಾಕ್ಟರ್ ವಿಜಯಾನಂದ್ ಎಸ್ ಕಾಶಪ್ಪನವರ್, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬೆಂಗಳೂರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರು ಇವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿದೆ. ಕಾರಣ ತಾವುಗಳು ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಹಿರಿಯ ನೇಕಾರರಿಗೆ, ಏನು ವಯಸ್ಸಾದರು, ತುಂಬಾ ವೃದ್ಧ ವಯಸ್ಸದಲ್ಲೂ ಕೆಲಸ ನೇಕಾರಿಕೆ ಮಾಡಿದವರಿಗೆ ನಾವು ಸತ್ಕಾರ ಸಮಾರಂಭ ಇಟ್ಕೊಂಡಿದ್ದೀವಿ. ಅದರ ಜೊತೆ ಜೊತೆಗೆ ನೇಕಾರರ ಅಧಿಕೃತ ಕಾರ್ಡ್ಗಳನ್ನ ವಿತರಣಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಅವು ಸುಮಾರು 4500 ಕಾರ್ಡ್ಗಳನ್ನು ಹೊಂದಿದ್ದೀವಿ ನಾವು ಇಳಕಲ್ಲಿನ ನೇಕಾರರು. ಎಲ್ಲರೂ ಬಂದು ಈ ಕಾರ್ಡ್ಗಳನ್ನ ತಮ್ಮ ಆಧಾರ್ ಕಾರ್ಡ್ ನಂಬರ್ನ ಜೊತೆಗೆ ಬಂದು ಇದನ್ನ ಕಾರ್ಡನ್ನ ತಾವು ಪಡಿಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ಥಳ ಬಂದು ಮಾರ್ಕಂಡೇಶ್ವರ ಕಲ್ಯಾಣ ಮಂಟಪ, ಬನ್ನಿ ಬನ್ನಿ ಮಾಂಕಾಳಿ ದೇವಸ್ಥಾನದ ಹತ್ರ, KEB road. ಬೆಳಿಗ್ಗೆ 10 ಗಂಟೆಗೆ ಕಾರ್ಯಕ್ರಮ ಶುರು ಆಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ತಾಯಂದಿರು ಕಾರ್ಡ್ಗಳು ಸಾಕಷ್ಟಿದಾವೆ, ಆಮೇಲೆ ಯುವಕರು ಸಾಕಷ್ಟಿದಾವೆ. ಈ ಕಾರ್ಡ್ ಹೊಂದೋದ್ರಿಂದ ನಮ್ಗೆ ಮುಂದಿನ ಬರೋ ಯೋಜನೆಗಳಿಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಈ ಕಾರ್ಡ್ಗಳನ್ನ ಜವಾಬ್ದಾರಿಯುತವಾಗಿ ಬಂದು ತಗೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಇನ್ನೊಂದು ವಿಶೇಷ ಸೂಚನೆ ಏನಂತಂದ್ರೆ, ಈ ಕಾರ್ಡ್ ಯಾರ ಹೆಸರು ಇರ್ತೈತಿ ಅವ್ರಿಗೆ ಮಾತ್ರ ಕೊಡಲಾಗುವುದು. ನಮ್ಮ ಅಣ್ಣಂದ ಐತ್ ಕೊಡ್ರಿ, ನಮ್ಮ ಅಕ್ಕಂದ ಐತ್ ಕೊಡ್ರಿ, ಅಮ್ಮಂದ ಐತ್ ಕೊಡ್ರಿ, ಅಪ್ಪಂದ ಐತ್ ಕೊಡಂದ್ರೆ ಕೊಡಕ್ ಆಗಲ್ಲ. ಯಾಕಂದ್ರೆ ಇದು ಅವರು ಕಾರ್ಡ್ದಾರ ಬಂದನ ಈ ಕಾರ್ಡ್ ತಗೋಬೇಕಾಗತ್ತೆ. ಇದು ಒಂದು ಖುದ್ದು ಫಲಾನುಭವಿಗಳಿಗೆ ಮುಟ್ಟಬೇಕು. ಅದ್ರ ಅಧಿಕೃತವಾಗಿ ಅವ್ರ ಸೈನ್ ಇದ್ದಾಗ ಮಾತ್ರ ಇದನ್ನ ನಾವು ವಿತರಿಸ್ಲಕ್ಕ ನಾವು ಚಿಂತನೆ ಮಾಡಿದೀವಿ. ದಯವಿಟ್ಟು ಆತರ ಯಾರು ನಂದೈತೆ ಅವ್ರದೈತೆ ಅಂತೇಳಿ ಕೇಳಕ ಹೋಗ್ಬೇಡ್ರಿ. ತಾವ ಖುದ್ದಾಗಿ ಬಂದು ಈ ಕಾರ್ಡನ್ನ ಪಡೀರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀನಿ. ಮತ್ತೆ ಅದ್ರ ಜೊತೆಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆನೂ ಇರುತ್ತೆ. ನೀವು ನಾವು ಬಂದು ಕ್ಯೂ ಹಚ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತೇಳಿ ಏನಿಲ್ಲ. ಅದರ ಬಂದು ಊಟ ಮಾಡ್ಕೊಂಡು ಆರಾಮಾಗಿ ತಗೊಂಡು ಹೋಗ್ಬೋದು, ಯಾವುದೇ ಗೊಂದಲ ಆಗೋದಿಲ್ಲ ಅಂತೇಳಿ ನಾವು ಅನ್ಕೊಂಡಿದೀವಿ. ಅದ್ರ ಜೊತೆಗೆ ವಾಟ್ಸಪ್ ಗ್ರೂಪ್ ನಲ್ಲೂ ಸಹಿತ ನೇಕಾರ ಲಿಸ್ಟ್ ಗಳನ್ನ ನಾವು PDF ಮುಖಾಂತರ ಕಳಿಸಿದೀವಿ. ನೀವು ಇಲ್ಲಿ ಬಂದು ನಿಮ್ಮ ಐಡೆಂಟಿ ಕಾರ್ಡ್ ಯಾವ ನಂಬರ್ ಇದೆ, ಯಾವ ಟೇಬಲ್ ಇದೆ ಅಂತೇಳಿ ಗೊಂದಲಕ್ಕೆ ಬೀಳಬೇಡ್ರಿ. ವಾಟ್ಸಪ್ ಗ್ರೂಪ್ ಅಲ್ಲಿ ನಿಮ್ಮ ಎಲ್ಲಾ ಲಿಸ್ಟ್ ಇದೆ. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕ್ಬಿಟ್ರ ಯಾವ ಟೇಬಲ್ ಒಳಗ ಯಾವ ಬಾಕ್ಸ್ ನಲ್ಲಾಗ ನಮ್ಮ ಆಧಾರ್ ಕಾರ್ಡ್, ಇದು ನಮ್ಮ ಐಡೆಂಟಿ ಕಾರ್ಡ್, ನೇಕಾರ ಐಡೆಂಟಿ ಕಾರ್ಡ್ ಸಿಗುತ್ತಾ ಅಂತೇಳಿ ಗೊತ್ತಾಗ್ಬಿಡ್ತದೆ. ಅದನ್ನ ನೀವು ಫೈಂಡ್ ಔಟ್ ಮಾಡ್ಕೊಂಡ್ ಬಂದ್ರ ಇನ್ನೂ ಜಲ್ದಿ ಬಂದು ಜಲ್ದಿ ಹೋಗಕ್ಕಾಗುತ್ತ. ಅದನ್ನು ಪೂರಕವಾಗಿ ನಾವು ವ್ಯವಸ್ಥೆ ಮಾಡ್ಕೊಂಡಿದೀವಿ. ಯಾರಿಗೂ ಗೊತ್ತಿರ್ಲಾರ್ದವ್ರಿಗೆ, ಅಂದ್ರೆ ವಾಟ್ಸಪ್ ಅದೆಲ್ಲ ಯೂಸ್ ಮಾಡೋದ್ರಿಗೆ ಅನುಕೂಲ ಇಲ್ಲ ಅಂತೇಳಿ ಆ ಕಾರ್ಯಕ್ರಮನು ನಾವು ಯುವಕರಿಂದ ನಾವು ಮಾಡಲ್ಪಟ್ಟಿದೀವಿ. ದಯವಿಟ್ಟು ಇದನ್ನು ಬಂದು ಶಾಂತ ರೀತಿಯಿಂದ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಇನ್ನೊಂದ್ಸರಿ ಕೇಳ್ಕೊಳ್ತಾ ಇದ್ದೀನಿ.